I R B है नहीं सर, I R B वाले
क्या कर रहे हो?
नहीं, आप I R B क्या है ना सर? सर ये ब्रिज बोलो, एक स्टेटमेंट ले रहे हैं, ये ब्रिज
नहीं नहीं, वो क्या अभी स्ट्रक्चर वाले आएंगे ना, उनसे हम लोग को कुछ आइडिया नहीं इतना स्ट्रक्चर।
स्ट्रक्चर वाले
नहीं नहीं, ये ब्रिज है ना अभी वो कर, हाँ हाँ हाँ, आप क्या है I R B के क्या है वो कौन सा इस,
हम लोग वो लोग नहीं है।
टोल डिपार्टमेंट है, टोल टोल का
हाँ टोल के डिपार्टमेंट। सर
Toll department.
थोड़ा वेट करिए ना, स्ट्रक्चर वाले आएंगे, हमको आइडिया नहीं है।
अभी देखो, सर अभी देखो टोल गेट पे आप पैसा ले रहे हो, गोवा इधर भी पैसा नहीं ले रहे, आप I R B के हो, आप पैसा ले रहे हो उधर से, इसके बारे में क्या बोलते हो? क्यों बोलना ही है ना sir. Sir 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 मैं बोल रहा हूँ सर, प्लीज आपको ऐसा नहीं तक, तकलीफ नहीं दे रहे हम लोग, पूछ रहे हैं sir.
Sir मालूम है ना, you are officer ना sir,
sir your officer ना, हम लोग रिस्पेक्ट दे के पूछ रहे हैं हम लोग।
नहीं थोड़ा बात करिए ना।
सर I R बी के गेट वाले हैं, टोल वाले हैं, आप तो बोलना ही है ना सर, कुछ तो बोलना ही है ना सर। साहब साहब आप टोल गेट क्या है ना सर, कुछ तो बोलना है ना साहब। नहीं आप इधर वैसा नहीं सर, आप इधर आए ना इसलिए।
सर आप इधर आए ना।
ನೋಡಿ ಹೇಗೆ ಓಡ್ತಾ ಇದ್ದಾರೆ ನೋಡಿ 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 ಓಡ್ತಾರೆ ನೋಡಿ, ಓಡಿದ್ರು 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 ನೋಡಿ, ಓಡಿದ್ರು ಓಡಿದ್ರು.
ಕಾರಲ್ಲಿ
ಇವರೇ ಟೋಲ್ ಗೇಟ್ ಅನ್ನ ವಸೂಲಿ ಮಾಡೋರು ಇವರು, ನಮ್ಮ ಹಗಲು ದರೋಡೆ ಮಾಡೋರು ಇವರೇ ನೋಡಿ.
ಕಾರ್
ನಾನು ಹೇಳ್ತಾ ಇರೋದು ಇವರೇ ಹಗಲು ದರೋಡೆ ಮಾಡ್ತಾರೆ. ಈಗ ನೋಡಿ ಓಡ್ತಾ ಇದ್ದಾರೆ. ನಾನು ಕೇಳಿದ ಇವ್ರಿಗೆ ಒಂದೇ ಪ್ರಶ್ನೆ, ಅವ್ರು ಒಂದು ಉತ್ತರ ಕೊಡ್ಲಿಲ್ಲ. ಇವರೇ I R B toll gate ಅನ್ನ ನಾವು ಯೂಸ್ ಮಾಡ್ತಾ ಇರೋದು, ನಮಗೆ ಯಾವುದೇ ಕೂಡ ಉತ್ತರನೂ ಕೊಡ್ಲಿಲ್ಲ. ಓಡೋದ್ರು ನೋಡಿ ಸರ್, ಓಡೋದ್ರು ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅವ್ರು ಓಡೋದ್ರು, ಒಂದು ಪ್ರಶ್ನೆ ಕೇಳಿದ್ರು.
ಯಾಕಂದ್ರೆ ಅವರು ಮಾಡಿರುವಂತ ಎಲ್ಲ ತಪ್ಪು ಕೆಲಸ.
ಹಾ ಸರ್, ಈಗ ಅವ್ರಿಗೆ ನಾವು ಒಂದೇ ಪ್ರಶ್ನೆ ಕೇಳಿದ್ವಿ I R ಬಿದವ್ರಿಗೆ. ಸರ್ ನೀವು ನೋಡಿ I R ಬಿದವರು, ಇದಕ್ಕೆ ನಿಮಗೆ ಎನ್ನೋ ಈ ಬ್ರಿಡ್ಜ್ ಅನ್ನ ಇನ್ನೊಂದು ಹೊಸ ಬ್ರಿಡ್ಜ್ ಮಾಡ್ಲಿಕ್ಕೆ ಏನಾರು ಎನ್ ಒ ಸಿ ಸಿಕ್ಕಿತ್ತಾ ಅಂತ ಕೇಳಿದ್ರೆ ಯಾವುದಕ್ಕೂ ಆನ್ಸರ್ ಕೊಡ್ಲಿಲ್ಲ.
ಹೌದು ಸರ್, ಕರೆಕ್ಟ್ ಆನ್ಸರ್.
ನೀವು ಯಾರು ಅಂತ ಹೇಳ್ತಾರೆ, ಟೋಲ್ ಗೇಟ್ದವರು ಅಂತ ಹೇಳ್ಕೊಂಡು ಹೇಳಿದ್ರು.
ಟೋಲ್ ಹೋಗ್ತಾ ಇದ್ದಾರೆ,
ಟೋಲ್ ಗೇಟ್ ಆದ್ರೆ ನೀವು ಟೋಲ್ ಗೇಟ್ ಯಾಕೆ ತಗೊಳ್ತೀರಿ ಅಂತ ಪ್ರಶ್ನೆ ಮಾಡಿದಾಗ ಇಲ್ಲ ಅದು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಉಡಾಪೆ ಆ ಉತ್ತರನ ಕೊಟ್ಕೊಂಡು ಓಡೋದ್ರು.
ಕರೆಕ್ಟ್ ಕರೆಕ್ಟ್, ಹೌದು.
ಸರ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇಂಥವ್ರಿಗೆ ಮತ್ತೆ ನಮ್ಮ ಕಾರವಾರದಲ್ಲಿ I R B ಅಂತ ಮಾಡಿಕೊಂಡು ಇವರಿಗೆ ಇಲ್ಲಿ ತಂದಿಟ್ಟಿರುವುದು ನಮ್ಮ ನಮ್ಮ ಇವ್ರದ್ದು ಅಲ್ವಾ, D C D D C ಆಫೀಸಿಂದ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಇವರು?
ಹೌದು,
ಈಗ ದರ ಇದು ಯಾವುದೇ ರಸ್ತೆ ಕಾಮಗಾರಿ ಸರಿ ಆಗದೇನೆ, ನಮ್ಮದು ಫೋರ್ ವೇ ರಸ್ತೆನೇ ಸರಿ ಆಗದೇನೆ ಇವರು ಟೋಲ್ ಗೇಟ್ ಸಂಗ್ರಹಣೆ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು,
ಸಂಗ್ರಹಣೆ ಮಾಡ್ತಾ ಇದ್ದಾರೆ ಅಂದ್ರೆ ನಮಗೆ ಅದು ದೋಷಣೆ ಮಾಡ್ತಾ ಇದ್ದಾರೆ ಅಂತ ಆಯ್ತು. ಇವರು ದೋಷಣೆ ಮಾಡಿರುವಂತ ಇವ್ರದೇ central government toll I R B ಅಲ್ವಾ, ಟೋಲ್ ಗೇಟ್ ಯಾಕೆ ಓಡಿದ್ರು?
ನಿಜ. ಹಾ ಹೌದು ಸರ್, ಈಗ ಯಾಕೆ ಓಡಿದ್ರು ಹಾಗಾದ್ರೆ?
ಕಳ್ಳರು, ಕಳ್ಳ ಕಳ್ಳರು ದರೋಡೆ ಮಾಡಿ ದುಡ್ಡು ತಿನ್ನೋದು ಹೋಗೋದು.
ನೋಡಿ, ನಾವು ಖಾಲಿ ಒಂದು ಒಳ್ಳೇದಾಗಿ ಅವ್ರ ಪ್ರಶ್ನೆ ಕೇಳಿದ್ವಿ ಸರ್, ಇದ್ರ ಬಗ್ಗೆ ಏನ್ ನಾವು ಏನ್ ಅವ್ರಿಗೆ ಒಳ್ಳೇದಾಗಿ ಸರ್ ಅಂತ ಒಂದು ರೆಸ್ಪೆಕ್ಟ್ ಕೊಟ್ಕೊಂಡು ನಾವು ಕಾರವಾರ ಜನರು.
ಹೌದು, ನಾವು ಏನು ಹೌದು ಏನು ಎಸ್ ಸರ್, ನಾವು ಕೇಳಿದೀವಲ್ಲ, ಈಗ ನಾವು ಮಾತಾಡ್ಲಿಕ್ಕೆ ಬಂದ್ರೆ ಓಡೋಗ್ತಾ ಇದ್ದಾರೆ, ನಮಗೆ ನೋ ಕಮೆಂಟ್ಸ್ ನೋ ಕಮೆಂಟ್ಸ್ ಅಂತ ಓಡೋಗ್ತಾ ಇದ್ದಾರೆ.
ಹೌದು,
ಯಾಕಂದ್ರೆ ಇವರು ಕಾರವಾರ ಹಾಳು ಮಾಡ್ಲಿಕ್ಕೆ ಬಂದಿದ್ದಾರೆ, ಪ್ರಕೃತಿ ನಿಯಮ ಅಲ್ವಾ, ಪ್ರಕೃತಿ ಏನಿದೆ ನಮ್ದು ಎಲ್ಲ ಹಾಳು ಮಾಡಿದ್ದು ಇವರೇ.
ಬರೋಬರ್ ಬರೋಬರ್ ಬರೋಬರ್. ಇವತ್ತು ನೋಡಿ ಶಿರೂರು ಗುಡ್ಡದಲ್ಲಿ ಪಾಪ ಎಷ್ಟೋ ಜನ ಸತ್ತೋದು ಇವರೇ ಕಾರಣ ಅದಕ್ಕೆ.
ಹೌದು, ಇನ್ನೂ ಮಾ ಅವನು ಇನ್ನೂ ಪಾಪ ಅವನು ಬಾಡಿ ಸಿಕ್ಕಿಲ್ಲ, ಟ್ರಕ್ ಸಿಕ್ಕಿಲ್ಲ.
ಹ್ಮ್
ಇಂಥವ್ರು ಇವರು ಅದು ನಮ್ಮ ಪ್ರಕೃತಿ ಎಲ್ಲ ಹಾಳು ಮಾಡಿ ಹೋಗಿದ್ದಾರೆ ಇವರು.
ಹ್ಞೂ
ಮಾಡಿದ್ರೆ ಸಿಸ್ಟಮೆಟಿಕಲಿ ಮಾಡಿ ನೀವೆಲ್ಲ ದರ್ ನಮ್ದು ಗುಡ್ಡದ್ದು ಮಣ್ಣು ಹಾಕೋದು ರಸ್ತೆಗೆ ಮಾಡೋದು, ಗುಡ್ಡದ ಮಣ್ಣು ತೆಗೆಯೋದು ರಸ್ತೆಗೆ ಮಾಡೋದು. ಇವತ್ತು ಗುಡ್ಡದ ಕುಸಿತ, ಗುಡ್ಡ ಕುಸಿತಕ್ಕೆ ಕಾರಣ I R B.
ಹ್ಞೂ ಬರೋಬರ್ ಸರ್, ಬರೋಬರ್. Thank you
I R B ಅಲ್ದೇ ಬೇರೆ ಯಾರೂ ಇಲ್ಲ. ಇವರಿಗೆ ನಮ್ಮ ಅಧಿಕಾರಿಗಳು ತಡೆ ಹಿಡಿಬೇಕಾಗಿತ್ತು. ಅಧಿಕಾರಿಗಳು ಅವ್ರಿಗೆ ಏನೋ ಹೇಳ್ತಾ ಇಲ್ಲ, ಅಧಿಕಾರಿಗಳು ಇದರಲ್ಲಿ ಶಾಮೀಲ್ ಇದ್ದಾರಂತಾಯ್ತು.
thank you thank you sir, thank you.
Yes sir, thank you.